Hello friends, welcome back to my channel. ನೀವೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು drustibottu ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇಲ್ಲಿ ದತ್ತ ಅವ್ರ ಮುಂದೆ ಸೀಮಾ ಅವ್ರು ಬರ್ತಾರೆ. ಹಾಗೆ ಇಲ್ಲಿ ಸೀಮಾ ನೋಡಿ ದತ್ತಂಗಂತೂ ತುಂಬಾ ಶಾಕ್ ಆಗಿರುತ್ತೆ, ಶಾಕ್ ಆಗಿಬಿಡುತ್ತೆ. ಕೋಪದಲ್ಲೇ ಅಲ್ಲೇ ಇದ್ದು ಕಲ್ಲು ತಗೊಂಡು ಅವಳ ಮೇಲೆ ಎಸೆಯೋಕ್ಕೆ ಹೋಗಿ ಆಮೇಲೆ, ಅಲ್ಲ ಕಣೆ, ಎಷ್ಟೇ ಧೈರ್ಯ ನಿನಗೆ, ನನ್ನ ಪ್ರೀತಿನೇ ನೀನು ವ್ಯಾಪಾರ ಮಾಡಿಕೊಂಡವಳು, ನನ್ನಲ್ಲಿ ಪ್ರೀತಿ ಮಾಡ್ತೀನಿ ಅಂತ ಹೇಳಿ ನಾಟಕ ಆಡಿ ನನಗೆ ಮೋಸ ಮಾಡಿದವಳು ನೀನು ಅಂತ ಇಲ್ಲಿ ದತ್ತ ಅವರು ಸೀಮಾಗೆ ಬೈತಿರ್ತಾರೆ. ಹಾಗೆ ಬೈತಾ ಬೈತಾ ಇರಬೇಕಾದ್ರೆ ಇಲ್ಲಿ ರೂಪಾ ದೃಷ್ಟಿ ಅವರ ಅಕ್ಕ ರೂಪಾಗೆ ಬೈತಿರ್ತಾರೆ. ಇದನ್ನೆಲ್ಲ ಇಲ್ಲಿ ಬಚ್ಚಿಟ್ಕೊಂಡು ನೇತ್ರ ನೋಡ್ತಿರ್ತಾರೆ. ಎಲ್ಲಿ ಎಷ್ಟೊಂದು ಎಷ್ಟೇ ಬೈದ್ರೂ ಈ ಕಡೆ ಸೀಮಾ ಅವರು ಮಾತ್ರ ಏನೂ ಮಾತಾಡದೆ ಹಾಗೆ ನಿಂತಿರ್ತಾರೆ. ಅಲ್ಲ ಕಣೆ, ನಾನು ಅಷ್ಟೊಂದು ಬೈದ್ರೂ ನೀನು ಏನೂ ಆಗದೆ ಇರೋ ಥರ ಇಷ್ಟೊತ್ತವರೆಗೂ ಇಲ್ಲಿ ನಿಂತಿದೆಯಲ್ಲ, ನಿನ್ನ ಧೈರ್ಯ ಮೆಚ್ಚಲೇಬೇಕು ಕಣೆ ನಿನ್ನ ಅಂತ ಹೇಳಿ ಬೈತಾ ಇರ್ತಾರೆ. ಹಾಗೆ ಇಷ್ಟು ವರ್ಷ ಇಲ್ಲದೆ ಇದ್ದವಳು ಇಲ್ಲಿಗೆ ಹೇಗೆ ಬಂದೆ, ಹಾಗೆ ನಿನ್ನನ್ನು ಯಾರು ಕಳಿಸಿರೋದು ಹೇಳು, ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು, ಯಾರು ಹೇಳಿದ್ದು, ಮಾತಾಡದೆ ಮಾತಾಡು, ನಾನು ಇಲ್ಲಿದ್ದೀನಿ ಅಂತ ನಿನಗೆ ಹೇಗೆ ಗೊತ್ತಾಯಿತು, ಯಾರೇ ನಿನಗೆ ಹೇಳಿ ಕಳಿಸಿದ್ದು ಅಂತ ಹೇಳಿ ದತ್ತ ಅವರು ಸೀಮಾಗೆ ಬೈತಿರ್ತಾರೆ. ಇದನ್ನೆಲ್ಲ ನೇತ್ರ ಅವರು ನೋಡಿಕೊಂಡು ಟೆನ್ಷನ್ ಮಾಡ್ಕೊತಿರ್ತಾರೆ. ಅಯ್ಯೋ ದೇವ್ರೇ, ಅಲ್ಲ ಅಲ್ಲಿ ನೋಡಿದ್ರೆ ಸೀನ್ ಹೋಗಿ ಸಿಸ್ ಹೋಗಿ ಸೀಮಾ ಅವ್ರ ದೃಷ್ಟಿ ಅಕ್ಕನಿಗೆ ಹೋಗಿ ನಿಲ್ಲಿಸಿ ಅಂತ ಹೇಳಿ ನಾನು ಹೋಗಿ ನಿಲ್ಲಿಸಿದ್ರೆ ಇಲ್ಲಿ ಬ್ರೋ ಹೋಗಿ ಯಾರನ್ನ ಕಳಿಸಿದ್ದು ಹಾಗೆ ಹೀಗೆ, ಅಕಸ್ಮಾತ್ ಏನಾದರೂ ನಾನು ಇವಳನ್ನು ಕರ್ಕೊಂಡು ಬಂದು ನಿಲ್ಲಿಸಿರೋದು ಅಂತ ಇಲ್ಲಿ ಬ್ರೋಗೆ ಗೊತ್ತಾದರೆ ನನ್ನನ್ನು ಸುಮ್ಮನೆ ಬಿಡ್ತಾರಾ ಅಂತ ಹೇಳಿ ಇಲ್ಲಿ ನೇತ್ರ ಅವರು ತುಂಬ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಅಲ್ಲ ಕಣೆ, ಅಷ್ಟೊತ್ತಿಂದ ನಾನು ಮಾತಾಡ್ತಿದ್ದೀನಿ, ನೀನು ಏನು ಮಾತಾಡದೆ ಹಾಗೆ ಒಳಗಡೆ ಹಾಗೆ ನಿಂತಿದ್ಯಾ, ಇಷ್ಟೇನು ನೀನು ಮಾಡಿ ಹೋಗಬೇಕಾದ್ರೆ ಈ ಬುದ್ಧಿ ನಿನಗೆ ಈಗ ನೋಡಿದ್ರೆ ಏನಾಗಿದೆ ಇರೋ ಥರ ಹೀಗೆ ತಲೆ ತಗ್ಸಿ ನಿಂತಿದೆಯಲ್ಲ ಅಂತ ಮಾತಾಡದೆ ಮಾತಾಡದೆ ಮಾತಾಡು ಮಾತಾಡು ಅಂತ ಹೇಳಿ ಇಲ್ಲಿ ದತ್ತ ಅವರು ಸೀಮಾಗೆ ಬೈತಿರ್ತಾರೆ. ಹಾಗೆ ಬಜರಂಗಿ ಅವರು ಬರ್ತಾರೆ. ಯಾಕೆ ಈ ಕಡೆ ತಿರ್ಕೊಂಡಿದ್ಯಾ, ಈ ಕಡೆ ತಿರುಗಿ ಯಾಕೆ ಮಾತಾಡೋಕ್ಕೆ ಬಾಯಿ ಬರ್ತಿಲ್ವಾ ಅಂತ ಹೇಳಿ ದತ್ತ ಅವರು ಸೀಮಾಗೆ ತಿರುಗಿಸಿದಾಗ ಇಲ್ಲಿ ಬಜರಂಗಿ ಅವರು ಸೀಮಾನ ನೋಡಿ ತುಂಬ ಶಾಕ್ ಆಗಿಬಿಡ್ತಾರೆ. ನಿನ್ನೆ ಕೇಳ್ತಿರೋದು ಮಾತಾಡಿ, ಯಾಕೆ ಕಿವಿ ಕೇಳಿಸ್ತಿಲ್ವೇನೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಬೈತಿದ್ರೆ, ಏ ಸೀಮಾ ನೀನು ಏ ಪಾಪಿ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಸೀಮಾಗೆ ಹೊಡೆಯೋಕ್ಕೆ ಹೊರಟೋಗಿರ್ತಾರೆ. ಆಗ ಇಲ್ಲಿ ದತ್ತ ಅವರು ಬಜರಂಗಿಗೆ ತಡಿತಾರೆ. ಬಿಡು ಬಿಡು ದತ್ತ ಬಿಡು, ಈ ಪಾಪಿನಂತೂ ನಾನು ಇವತ್ತು ಜೀವಂತವಾಗಿ ಬಿಡಲ್ಲ, ಅವಳನ್ನು ಸಾಯಿಸ್ಬಿಡ್ತೀನಿ ಇಲ್ಲೇ ಅಂತ ಹೇಳಿ ಬಜರಂಗಿ ಅವರು ಕೋಪ ಮಾಡಿಕೊಂಡು ಹೇಳ್ತಿದ್ರೆ, ಬಜರಂಗಿ ಒಂದು ನಿಮಿಷ ನಿಂತ್ಕೋ, ಫಸ್ಟ್ ನನ್ನ ಮಾತು ಕೇಳು, ನೀನು ನನಗೆ ಏನು ಹೇಳಿದ್ರು ಇವಳಿಗೆ ಅರ್ಥ ಆಗ್ತಿಲ್ಲ, ಅವಳು ಏನು ಬುದ್ಧಿ ಇಲ್ಲದೆ ಇರೋಳ ಥರ ಹಾಗೆ ನಿಂತಿದ್ದಾಳೆ, ಇವಳು ಇಲ್ಲಿಗೆ ಯಾಕೆ ಬಂದಳು, ಹೇಗೆ ಬಂದಳು ಅಂತ ಎಲ್ಲಿ ತಿಳ್ಕೋಬೇಕು ಬಜರಂಗಿ ಬದಲು, ಆಮೇಲೆ ಅವಳಿಗೆ ಏನಾಗಿದೆ ಬಾ ಕರ್ಕೊಂಡು ಹೋಗೋಣ ಅಂತ ಹೇಳಿ ದತ್ತ ಅವರು ಇಲ್ಲಿ ಸೀಮಾ ಕೈ ಹಿಡ್ಕೊಂಡು ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ದತ್ತ ಒಂದು ನಿಮಿಷ ಇರು, ದೃಷ್ಟಿಯಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ದತ್ತಂಗೆ ಹೇಳ್ತಾರೆ. ಆಗ ದತ್ತಂಗಂತೂ ತುಂಬ ಶಾಕ್ ಆಗುತ್ತೆ. ಅದೇ ಶಾಕಲ್ಲಿ ಇಲ್ಲಿ ಸೀಮಾ ಅವ್ರ ಕೈನ ಹಾಗೆ ಕೆಳಗಡೆ ಬಿಟ್ಬಿಡ್ತಾರೆ. ಎಲ್ಲ ಕಡೆ ಹುಡುಕ್ತಾ ದತ್ತ, ಆದರೆ ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ, ಎಲ್ಲಿ ಹೋಗಿದ್ದಾಳೆ ಅಂತಲೂ ಗೊತ್ತಾಗ್ತಿಲ್ಲ. ದತ್ತ ಅವಳಿಗೆ ಎಲ್ಲೂ ಇಲ್ಲ ಅಂತ ಹೇಳಿ ಇಲ್ಲಿ ಬಜರಂಗಿ ಅವರು ಹೇಳ್ತಾರೆ. ಅವಳನ್ನೇ ಹುಡ್ಕೊಂಡು ನಾನು ಇಲ್ಲಿಗೆ ಬಂದಿದ್ದು, ಫಾರ್ಮ್ ಹೌಸ್ ಹತ್ರ ಸುತ್ತಮುತ್ತ ನೋಡಿದೆ ಬಜರಂಗಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಾರೆ. ನಾನೀಗ ಅಲ್ಲಿಂದನೇ ಬರ್ತಿದ್ದೀನಿ ದತ್ತ, ನಿನಗೆ ಹೇಳಿದ್ರೆ ನಿನಗೆ ಹೇಳಿದ್ದೆ ಅಲ್ಲಿ ಎಲ್ಲರೂ ಹೋಗಿದ್ದೀವಿ ಅಂತ, ನಿಮ್ಮಿಬ್ಬರ ಮಧ್ಯೆ ಏನಾದರೂ ಜಗಳ ಆಯಿತಾ ದತ್ತ, ಹೇಳು ದತ್ತ, ಏನಾದರೂ ಮಾತಾಡಿದ ನೀನು ಅವಳಿಗೆ ಅಂತ ಹೇಳಿ ಬಜರಂಗಿ ದತ್ತನ ಕೇಳ್ತಾರೆ. ದತ್ತಂಗಂತೂ ತುಂಬಾ ಕೋಪ ಬಂದ್ಬಿಡುತ್ತೆ. ಏನೂ ಜಗಳ ಆಗಿಲ್ಲ ಬಜರಂಗಿ, ನಾನೇನು ಜಗಳ ಆಡಿಲ್ಲ, ಅವಳೇ ನನಗೆ ಜಗಳ ಮಾಡೋ ಥರ ಮಾತಾಡ್ದವಳು, ನನ್ನ ಪಾಡಿಗೆ ನಾನು ಸುಮ್ಮನಿದ್ದೆ, ಆ ಇಂಪ ನನ್ನ ವಿಷಯನ ಎತ್ತಿ ಹಾಗೆ ನನಗೆ ಕೋಪ ಬರೋ ಥರ ಮಾಡಿದವಳು, ಹಾಗೆ ನಾನು ಚೆನ್ನಾಗಿ ಅವಳಿಗೆ ಬೈದೆ, ಹಾಗೆ ಇಲ್ಲಿಂದ ಆಚೆ ಹೋಗ್ಬಿಡು ಅಂತಲೂ ಹೇಳಿದೆ, ಆದರೆ ಅವಳು ನನ್ನ ಮಾತು ಮೀರಿ ಆಚೆ ಹೋಗ್ಬಿಟ್ಟಿದ್ದಾಳೆ, ಹೋಗ್ಬೇಡ ಅಂತ ಹೇಳಿದೆ ಹೋಗ್ಬಿಟ್ಟಿದ್ದಾಳೆ ಅಂತ ಹೇಳಿ ದತ್ತ ಅವರು ಹೇಳ್ತಾರೆ. ಎಂಥ ಕೆಲಸ ಮಾಡಿಬಿಟ್ಟೆ, ಕಾಡಲ್ಲಿ ಅವಳು ಎಲ್ಲಿ ಹೋಗಿದ್ದಾಳೆ ಅಂತ ನಾವು ಎಲ್ಲಿ ಹುಡ್ಕಕ್ಕಾಗುತ್ತೆ. ಸರಿ, ಈಗ ನಾವು ಮೊದಲು ಆ ದೃಷ್ಟಿನ ಹುಡ್ಕೋಣ, ಆಮೇಲೆ ಈ ಸೀಮಾನ ವಿಚಾರನ ನೋಡ್ಕೊಳ್ಳೋಣ, ಮೊದಲು ದೃಷ್ಟಿ ಸಿಗಲಿ, ಆಮೇಲೆ ಈ ಸೀಮಂಗೆ ಒಂದು ಗತಿ ಕಾಣಿಸೋಣ ಅಂತ ಹೇಳಿ ಬಜರಂಗಿ ದತ್ತಂಗೆ ಹೇಳ್ತಾರೆ. ಹಾಂ ಸರಿ ಬಜರಂಗಿ, ಇವಳನ್ನು ಕರ್ಕೊಂಡು ಹೋಗಿ ಫಾರ್ಮ್ ಹೌಸಲ್ಲಿ ಇರಿಸು, ಮೊದಲು ನಾನು ದೃಷ್ಟಿನ ಹುಡ್ಕೊಂಡು ಬರ್ತೀನಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಬಜರಂಗಿ ಜೊತೆ ಇಲ್ಲಿ ಸೀಮಾನ ಕಳಿಸ್ತಾರೆ. ಆ ಕಡೆ ನೇತ್ರಂಗಂತೂ ತುಂಬಾ ಟೆನ್ಷನ್ ಆಗ್ತಾ ಇರುತ್ತೆ. ಓ ಗಾಡ್, ಏನಾಗ್ತಿದೆ ಇಲ್ಲಿ, ಬರೀ ಬ್ರೋ ಬರ್ತಾರೆ ಅಂತ ಅಂದ್ಕೊಂಡೆ, ಇಲ್ಲಿ ನೋಡಿದ್ರೆ ಬಜರಂಗಿ ಬೇರೆ ಬಂದ್ಬಿಟ್ಟಿದ್ದಾನಲ್ಲ ಅಂತ ಹೇಳಿ ಇವಳು ಬೇರೆ ಎಲ್ಲರ ಮುಂದೆ ಬಂದ್ಬಿಟ್ನಲ್ಲ, ಏನು ಮಾಡಲಿ ಈಗ ನಾನು, ಇವಳನ್ನು ಹೇಗಪ್ಪ ನಾನು ವಾಪಸ್ ಕರ್ಕೊಂಡು ಹೋಗಲಿ, ಆಮೇಲೆ ಇವಳೇನಾದರೂ ಬಾಯಿ ತಪ್ಪಿ ಹೇಳಿಬಿಟ್ರೆ ಈ ಕಡೆ ಸಿಸ್ ಕರ್ಕೊಂಡು ಬಂದಿದ್ದಾರೆ ಅಂತ ಗೊತ್ತಾದರೆ ಏನು ಮಾಡೋದು ಅಂತ ಇಲ್ಲಿ ನೇತ್ರ ತುಂಬ ಟೆನ್ಷನ್ ಆಗಿರ್ತಾರೆ. ಆ ಕಡೆ ದೃಷ್ಟಿಯವರನ್ನು ಹುಡ್ಕೊಂಡು ದತ್ತ ಅವರು ಕಾಡು ಕಡೆ ಹೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.